ಅನಿರುದ್ಧಾಯ ನಮಃ, ಪುರುಷೋತ್ತಮಾಯ ನಮಃ, ಅಧೋಕ್ಷಜಾಯ ನಮಃ, ನಾರಸಿಂಹಾಯ ನಮಃ, ಅಚ್ಯುತಾಯ ನಮಃ, ಜನಾರ್ದನಾಯ ನಮಃ, ಉಪೇಂದ್ರಾಯ ನಮಃ, ಹರಯೇ ನಮಃ, ಶ್ರೀಕೃಷ್ಣಾಯ ನಮಃ. ಶ್ರೀಮದಾಚಾರ್ಯ ಚರಣಾರವಿಂದಾಭ್ಯಾಂ ನಮಃ. ನಾಮಪೂಜಾಂ ಸಮರ್ಪಯಾಮಿ.
ಆ ನಂತರ ಪೂಜೆ ಮುಗಿಸಿದ ಶ್ರೀಗಳಿಗೆ ಹೂಪುಂಜಗಳಿಂದ ಆಸನವನ್ನ ಮೊದಲೇ ಸಿದ್ಧಪಡಿಸಿದ್ರು. ಪೂಜೆ ಮುಗಿಸಿದ ನಂತರ ಶ್ರೀಗಳು ಆಸನವನ್ನ ಅಲಂಕರಿಸಿ ನೆರೆದಿದ್ದ ಭಕ್ತರ ಜೊತೆ ಕೆಲ ಸಮಯ ಸಂವಾದ ನಡೆಸಿ ಕೊನೆಯದಾಗಿ ಭಕ್ತರನ್ನು ಉದ್ದೇಶಿಸಿ ಅನುಗ್ರಹ ಭಾಷಣ ನೀಡಿದರು.
ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಶಂಕರಂ ಲೋಕಶಂಕರಂ. ಇವತ್ತಿನ ದಿವಸ ಶೋಭಕೃತ್ ಸಂವತ್ಸರದ ವೈಶಾಖ ಶುದ್ಧ ತ್ರಯೋದಶಿ ದಿವಸ. ಈ ಮುಹೂರ್ತದಲ್ಲಿ ನಮ್ಮ ಗುರುಗಳ ಪವಿತ್ರವಾದಂತಹ ನಾಮಧೇಯದಿಂದ ಕೂಡಿರ್ತಕ್ಕಂತಹ ಈ ಭಾರತೀ ತೀರ್ಥ ಸಭಾಂಗಣವನ್ನು ಕಾರವಾರದ ಈ ಶೃಂಗೇರಿ ಶಂಕರ ಮಠದಲ್ಲಿ ಉದ್ಘಾಟನೆ ಮಾಡಿದ್ದೇವೆ. ಹಿಂದಿನ ವರ್ಷ ಅಂದರೆ ಶುಭಕೃತ್ ಸಂವತ್ಸರ, ಶುಭಕೃತ್ ಸಂವತ್ಸರದ ವೈಶಾಖ ಶುದ್ಧ ದ್ವಾದಶಿ ದಿವಸ, ಇದು ತ್ರಯೋದಶಿ ದ್ವಾದಶಿ ದಿವಸ ಅಂದರೆ ನಿನ್ನೆ ದಿವಸ ನಾವು ಬೆಂಗಳೂರು ಯಾತ್ರೆಗೆ ಹೋಗಿ ಅಲ್ಲೂ ಸಹ ಭಾರತೀ ತೀರ್ಥ ಸಭಾಭವನವನ್ನು ಉದ್ಘಾಟನೆ ಮಾಡಿದ್ವಿ ಹಿಂದಿನ ವರ್ಷ ಬೆಂಗಳೂರಿನಲ್ಲಿ. ಇದೇ ವೈಶಾಖ ಮಾಸದ ದ್ವಾದಶಿ ದಿವಸ ಅಲ್ಲಿ ಉದ್ಘಾಟನೆ ಮಾಡಿದ್ದೆ. ಅದು ಸಹ ಭಾರತೀ ತೀರ್ಥ ಸಭಾಭವನ ಅಂತ ಅದಕ್ಕೆ ಹೆಸರು. ಅದನ್ನು ಅಲ್ಲಿ ಉದ್ಘಾಟನೆ ಮಾಡಿದ್ದೆ. ಮತ್ತು ಒಂದು ವರ್ಷ ಆಗುವುದರೊಳಗೆ ಆಗಿ ಆ ಒಂದು ವರ್ಷ ಆಗಿದ ತಕ್ಷಣ ಮತ್ತು ಇದೇ ವೈಶಾಖ ಮಾಸದಲ್ಲಿ ಈ ಶುದ್ಧ ತ್ರಯೋದಶಿ ದಿವಸ, ಅದು ದ್ವಾದಶಿ ಆದರೆ ಇದು ತ್ರಯೋದಶಿ, ಈ ತ್ರಯೋದಶಿ ದಿವಸ ಇಲ್ಲಿ ಕಾರವಾರದ ಶಂಕರ ಮಠದಲ್ಲಿ ಈ ಒಂದು ನಮ್ಮ ಗುರುಗಳ ಪವಿತ್ರವಾದ ನಾಮಧೇಯದಿಂದ ಕೂಡಿರ್ತಕ್ಕಂತಹ ಈ ಶಂಕರ ಮಠ, ಈ ಸಭಾಂಗಣವನ್ನು ಉದ್ಘಾಟನೆ ಮಾಡುವಂತಹ ಒಂದು ಪ್ರಸಂಗವು ಬಂದಿರುವುದು ಅದೊಂದು ವಿಶೇಷ.
ಆವಾಗಲೂ ಹಿಂದಿನ ವರ್ಷ ಅಲ್ಲಿ ಸಭಾಭವನವನ್ನು ಉದ್ಘಾಟನೆ ಮಾಡಿ ಅದರಲ್ಲಿ ಚಂದ್ರಮೌಳೀಶ್ವರ ಪೂಜೆಯನ್ನು ಮಾಡಿದ್ದೆ. ಆ ನಂತರ ನರಸಿಂಹ ಜಯಂತಿ ಪೂಜೆಯನ್ನು ಸಹ ಅಲ್ಲಿ ಮಂಟಪದಲ್ಲಿ ಮಾಡಿದ್ದೆ. ಅದೇ ರೀತಿಯಾಗಿ ಈಗ ಇವತ್ತಿನ ದಿವಸ ಇದನ್ನು ಉದ್ಘಾಟನೆ ಮಾಡಿ ಇವತ್ತು ಚಂದ್ರಮೌಳೀಶ್ವರ ಪೂಜೆಯನ್ನು ಸಹ ಮಾಡಿ, ನಾಳೆ ದಿವಸ ನರಸಿಂಹ ಜಯಂತಿಯ ನರಸಿಂಹ ದೇವರ ಪೂಜೆಯನ್ನು ಸಹ ಈ ಮಂಟಪದಲ್ಲಿ ಪ್ರಪ್ರಥಮವಾಗಿ ಅದನ್ನು ಸಹ ಮಾಡಲಿದ್ದೇವೆ. ಹಾಗಾಗಿ ಅದೊಂದು ಆ ವಿಶೇಷ ಸಂದರ್ಭ, ಆ ಹಿಂದಿನ ವರ್ಷದ ಆ ಸಂದರ್ಭವು ಜ್ಞಾಪಕ ಬರ್ತಾ ಇದೆ. ಅಂತಹ ಒಂದು ಸಂದರ್ಭವೇ ಈ ವರ್ಷವೂ ಸಹ. ಆವಾಗ ನಾವು ಶಂಕರ ಜಯಂತಿ ಉತ್ಸವ ಮುಗಿದ ತಕ್ಷಣ ಶೃಂಗೇರಿಯಿಂದ ಹೊರಟು ಯಾತ್ರೆಯಲ್ಲಿ ಬೆಂಗಳೂರಿಗೆ ಹೋಗಿದ್ದೆ. ಈಗಲೂ ಸಹ ಶಂಕರ ಜಯಂತಿ ಉತ್ಸವ ಮುಗಿದ ತಕ್ಷಣ ಶೃಂಗೇರಿಯಿಂದ ಹೊರಟು ಈ ಯಾತ್ರೆಯಲ್ಲಿ ಇವತ್ತು ಕಾರವಾರಕ್ಕೆ ಬಂದಿದ್ದೇವೆ. ಈ ಒಂದು ಹಿಂದಿನ ಕಾಲದಲ್ಲಿ ಯಾತ್ರೆಗೆ ಬಂದಾವಾಗ ಅಥವಾ ವಿಶೇಷವಾದಂತಹ ಕಾರ್ಯಕ್ರಮಗಳು ನಡೆಯುವಾಗ ಪ್ರತಿಯೊಂದು ಸಲಿನೂ ಇಲ್ಲಿ ಪ್ರತ್ಯೇಕವಾಗಿ ಒಂದು ಬಂದಾಗೆಲ್ಲ ಒಂದು ವೇದಿಕೆ ಥರ ಮಾಡಿಸಿ ಅದನ್ನೆಲ್ಲ ಮಾಡುವ ಅವಶ್ಯಕತೆ ಇರ್ತಿತ್ತು. ಆದರೆ ಇಲ್ಲಿ ಶಾಶ್ವತವಾಗಿ ಒಂದು ಸಭಾಂಗಣ ಇರಬೇಕು ಅನ್ನುವಂತಹ ಯೋಚನೆಯನ್ನು ಮಾಡಿ ಇದನ್ನು ಪ್ರಾರಂಭ ಮಾಡಿದ್ದೀರಿ. ಮತ್ತು ಇದನ್ನು ಈ ಒಂದು ಸಮಯದಲ್ಲಿ ಅದು ಸಹ ಇದು ನಿರ್ಮಾಣವನ್ನು ಮಾಡಬೇಕು ಅನ್ನುವಂತಹ ಯೋಚನೆ ಮಾಡಿ ಇದರ ಕಾರ್ಯವನ್ನು ಪ್ರಾರಂಭ ಮಾಡುವ ಹೊತ್ತಿಗೆ ಇನ್ನೂ ಯಾತ್ರೆ ಬಗ್ಗೆ ಇನ್ನೂ ಆವಾಗಿನ ತೀರ್ಮಾನ ಆಗಿರಲಿಲ್ಲ. ಯಾತ್ರೆಗೆ ಬರ ಬ ಯಾತ್ರೆ ಆಗುತ್ತೆ ಅನ್ನುವಂತಹ ತೀರ್ಮಾನ ಇನ್ನೂ ಆಗಿರಲಿಲ್ಲ. ಆದರೆ ಇದನ್ನು ಆರಂಭ ಮಾಡಿದ ಮೇಲೆ ತೀರ್ಮಾನವಾಯಿತು. ಈ ಯಾತ್ರೆಗೆ ಬರುವುದರೊಳಗೆ ನಾನವರು ಶೃಂಗೇರಿಗೆ ಬಂದಾಗ, ಇಲ್ಲಿಂದ ಎಲ್ಲರೂ ಶೃಂಗೇರಿಗೆ ಬಂದಾಗ ಹೇಳಿದ್ದೆ, ಈಗ ನಾವು ಯಾತ್ರೆಗೆ ಬರ್ತೀವಿ, ಅಷ್ಟರೊಳಗೆ ಈ ಕೆಲಸ ಮುಗಿಲೇಬೇಕು, ಯಾಕಂದರೆ ಇನ್ನೊಂದು ಮಾರ್ಗ ಇಲ್ಲ, ನಿಮಗೆ ಇನ್ನೊಂದು ಆಪ್ಷನ್ ಕೊಡಲಿಕ್ಕೆ ಆಗೋದಿಲ್ಲ, ಒಂದು ಮುಗಿಸ್ಬೋದು ಅಥವಾ ಹೀಗೆ ಬೇಕಾದರೂ ಮಾಡ್ಬೋದು ಅಂತ ಎರಡು ಮೂರು ಆಪ್ಷನ್ಗಳನ್ನು ಕೊಡಲಿಕ್ಕೆ ನಮ್ಮ ಹತ್ರ ಎರಡು ಮೂರು ಆಪ್ಷನ್ಗಳಿಲ್ಲ, ಇರುವುದು ಒಂದೇ. ಯಾಕಂದರೆ ಇದೇ ಜಾಗದಲ್ಲಿ ಪೂಜೆ ಮಾಡಬೇಕಾದ್ರಿಂದ ಹಿಂದೆ ಅಲ್ಲಿ ಮಾಡ್ತಾ ಇದ್ವಿ, ಈಗ ಇದೇ ಜಾಗದಲ್ಲೇ ಪೂಜೆಯನ್ನು ಮಾಡಬೇಕಾದ್ರಿಂದ ಮತ್ತು ಇನ್ನೇನು ಮಾಡಲಿಕ್ಕಾಗೋದಿಲ್ಲ, ಖಂಡಿತವಾಗಿಯೂ ಮುಗಿಸಲೇಬೇಕು ಎಂಬುದಾಗಿ ನಾವು ಹೇಳಿದ್ವಿ. ಅದರಂತೆ ಖಂಡಿತವಾಗಿಯೂ ಮುಗಿಸ್ತೀವಿ ಎಂಬುದಾಗಿ ಹೇಳಿದರು. ಅದರಂತೆ ಈ ಸುಂದರವಾಗಿ ಇಷ್ಟು ವಿಶಾಲ ವಿಸ್ ವಿಸ್ತಾರವಾದಂತಹ ಈ ಸಭಾಂಗಣವನ್ನು ಮಾಡಿಸಿದ್ದೀರಿ. ಇದು ಅತ್ಯಂತ ಸಂತೋಷ ಉಂಟಾಗ್ತಾ ಇದೆ ಇದನ್ನು ನೋಡಿದರೆ. ಈ ಒಂದು ಸಭಾಂಗಣ ವಿಶಾಲವಾದಂತಹ ಸಭಾಂಗಣ ಅಂದರೆ ಹಿಂದೆ ಬಂದು ಹಿಂದಿನ ಕಾಲದಲ್ಲಿ ಯಾವ ರೀತಿಯಾಗಿ ವ್ಯವಸ್ಥೆ ಮಾಡ್ತಾ ಇದ್ದರು ಅನ್ನೋದನ್ನೂ ಸಹ ನೋಡಿ, ಈಗ ಇವತ್ತಿನ ದಿವಸ ಹೇಗಿದೆ ಅನ್ನೋದನ್ನು ನೋಡಿದಾಗ ಮನಸ್ಸಿಗೆ ತುಂಬ ಸಂತೋಷವಾಗುತ್ತೆ. ಹಿಂದಿನ ಕಾಲದಲ್ಲಿ ಆ ಜಾಗದಲ್ಲಿ ಒಂದು ಚಿಕ್ಕ ಜಾಗದಲ್ಲಿ ಪೂಜೆಯನ್ನು ಮಾಡ್ತಾ ಇದ್ದರು. ಈಗ ಈ ಒಂದು ವಿಚಾರವಾ ವಿಸ್ತಾರವಾದಂತಹ ವಿಶಾಲವಾದಂತಹ ಈ ಸಭಾಂಗಣದಲ್ಲಿ ಇದಕ್ಕಾಗಿ ವ್ಯವಸ್ಥೆಯನ್ನು ಮಾಡಿದ್ದೀರಿ. ಇದು ಮನಸ್ಸಿಗೆ ಅತ್ಯಂತ ಸಂತೋಷ ಉಂಟಾಗ್ತಾ ಇದೆ. ಈ ಒಂದು ಸಂದರ್ಭದಲ್ಲಿ ನಿಮಗೆಲ್ಲರಿಗೂ ಸಹ ನಾವು ನಾರಾಯಣ ಸ್ಮರಣಪೂರ್ವಕವಾಗಿ ಆಶೀರ್ವಾದಗಳನ್ನು ಮಾಡ್ತಾ ಇದ್ದೇವೆ. ಮತ್ತು ನಾಳೆ ನಾಡಿದ್ದು ಎರಡು ದಿವಸ, ಅದರಲ್ಲೂ ಈಗ ಮೊದಲಿಗೆ ಎರಡು ದಿವ ಎರಡು ರಾತ್ರಿ ಇಲ್ಲಿರುವುದು ಅಂತಿತ್ತು. ಆಮೇಲೆ ಅದು ದೈವೇಚ್ಛೆ, ಮೂರು ದಿವಸ ಇಲ್ಲಿರಬೇಕು ಅಂತ ದೇವರ ಇಚ್ಛೆ ಆಯಿತು.
ಅದು ಎಲ್ಲರ ಒಂದು ಪ್ರಾರ್ಥನೆಯೂ ಆಗಿತ್ತು. ಆದರೆ ಬೇರೆ ಅನಿವಾರ್ಯತೆ ಇದ್ದಿದ್ದರಿಂದ ಇನ್ನೊಂದು ರೀತಿಯಾಗಿ ಮೊದಲು ಕಾರ್ಯಕ್ರಮ ಇತ್ತು. ಆದರೆ ಅಮ್ಮನವರ ಅನುಗ್ರಹ, ಅಮ್ಮನವರ ಒಂದು ಸಂಕಲ್ಪ, ಇಲ್ಲಿ ಮೂರು ದಿವಸಗಳ ಕಾಲ ಯಾತ್ರೆ ಆಗಬೇಕು ಅನ್ನೋದು ಅಮ್ಮನವರ ಸಂಕಲ್ಪವಾಗಿತ್ತು. ಅದರಂತೆ ಮೂರೂ ದಿವಸಗಳ ಕಾಲ ಇಲ್ಲಿದ್ದು ನಿಮಗೆಲ್ಲರಿಗೂ ಸಹ ಆಶೀರ್ವಾದಗಳನ್ನು ಮಾಡಲಿದ್ದೇವೆ. ಈ ಒಂದು ಸಂದರ್ಭದಲ್ಲಿ ಎಲ್ಲರಿಗೂ ಆಶೀರ್ವಾದಗಳನ್ನು ತಿಳಿಸ್ತಾ ಇದ್ದೇವೆ. ನಾಳೆ ದಿವಸ ನರಸಿಂಹ ಜಯಂತಿ ಪೂಜೆ ಇತ್ಯಾದಿಗಳೆಲ್ಲ ಮಾಡಿ ನಿಮಗೆಲ್ಲರಿಗೂ ಸಹ ಆಶೀರ್ವಾದಗಳನ್ನು ಮಾಡಿ ಮತ್ತೆ ಇಲ್ಲಿಂದ ಮುಂದಕ್ಕೆ ನಮ್ಮ ಯಾತ್ರೆಯನ್ನು ಬೆಳೆಸ್ತೇವೆ. ಈ ಒಂದು ಸಂದರ್ಭದಲ್ಲಿ ಈ ಸುಂದರವಾದಂತಹ ಸಭಾಂಗಣವನ್ನು ನಿರ್ಮಾಣ ಮಾಡಿಸಿದಂತಹ ಮಾಡಿಸಿರ್ತಕ್ಕಂತಹ ನಿಮಗೆಲ್ಲರಿಗೂ ಸಹ ಅಧ್ಯಕ್ಷರು ಮತ್ತು ಇಲ್ಲಿಯ ಹಿರಿಯ ಶ್ರೀಮಠದ ಶಿಷ್ಯರಾಗಿರತಕ್ಕಂತಹ ನಿಮಗೆಲ್ಲರಿಗೂ ಸಹ ಸದಸ್ಯರು, ಅಧ್ಯಕ್ಷರು, ಸದಸ್ಯರು ಮತ್ತು ಎಲ್ಲ ಭಕ್ತರಿಗೂ ಸಹ ಈ ಸಂದರ್ಭದಲ್ಲಿ ನಮ್ಮ ಆಶೀರ್ವಾದಗಳನ್ನು ತಿಳಿಸುತ್ತಾ ಇದ್ದೇವೆ. ಮತ್ತು ನಾಳಿದ್ದು ನ ಹೇಗಾದರೂ ಇಲ್ಲೆಲ್ಲ ಸಭಾ ಕಾರ್ಯಕ್ರಮವಾಗಲಿದೆ, ಆವಾಗ ಮತ್ತೆ ವಿಸ್ತಾರವಾಗಿ ಮಾತನಾಡುವಂತಹ ಪ್ರಸಂಗವೂ ಇದೆ. ಆದ್ದರಿಂದ ಈಗ ಎಲ್ಲರಿಗೂ ಆಶೀರ್ವಾದಗಳನ್ನು ಮಾಡಿ ಈ ಸಂಕ್ಷೇಪ ಭಾಷಣವನ್ನು ಇಲ್ಲಿ ಮುಕ್ತಾಯ ಮಾಡ್ತೇವೆ. ಹರ ನಮಃ ಪಾರ್ವತೀಪತಯೇ, ಹರ ಹರ ಮಹಾದೇವ.
ಕಾರವಾರದಲ್ಲಿರುವ ಶ್ರೀ ಕಂದ್ರಿನಾಥ ಸ್ವಾಮಿ ದೇವಾಲಯಕ್ಕೆ ದಕ್ಷಿಣಾಮ್ನಾಯ ಶ್ರೀ ಶೃಂಗೇರಿ ಜಗದ್ಗುರುಗಳಾದ ಅನಂತ ಶ್ರೀ ವಿಭೂಷಿತ ಶ್ರೀ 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 ವಿಧುಶೇಖರ ಭಾರತಿ ಸನ್ನಿಧಾನಗಳವರು ಭೇಟಿ ನೀಡಿದರು. ಗುರುಗಳ ಆಗಮನ ಕಾಯುತ್ತಿದ್ದ ಕಾರವಾರದ ಭಕ್ತರು ಸಕಲ ಪೂರ್ಣ ಕುಂಭ ಸ್ವಾಗತವನ್ನ ಕೋರಲು ಸಜ್ಜಾಗಿದ್ದು, ಶ್ರೀಗಳು ಆಗಮಿಸುತ್ತಿದ್ದಂತೆಯೇ ಭಕ್ತರು ಸಕಲ ಗೌರವ ಭಕ್ತಿಯಿಂದ ಪೂರ್ಣ ಕುಂಭ ಸ್ವಾಗತವನ್ನ ಕೋರಿದರು. ಜೊತೆಗೆ ಪುಟ್ಟ ಪುಟ್ಟ ಮಕ್ಕಳು ಕೆಂಪು ಬಣ್ಣದ ವಸ್ತ್ರ ತೊಟ್ಟು ಶ್ರೀಗಳ ಆಗಮಿಸುವಿಕೆಗೆ ಸ್ವಾಗತ ಕೋರುತ್ತಿದ್ದದ್ದು ಬಹಳ ವಿಶೇಷವಾಗಿತ್ತು. ನಂತರ ಶ್ರೀಗಳು ಆಗಮಿಸುತ್ತಿದ್ದಂತೆ ಭಕ್ತರು ಹಾಗೂ ಪುಟ್ಟ ಮಕ್ಕಳ ಸ್ವಾಗತವನ್ನ ಸ್ವೀಕರಿಸಿ ದೇವಾಲಯದ ದ್ವಾರಕ್ಕೆ ಪ್ರವೇಶ ಪಡೆದರು. ಆನಂತರ ಆಲಯವನ್ನೆಲ್ಲ ಒಮ್ಮೆ ವೀಕ್ಷಿಸಿ ಶ್ರೀಗಳು ಮುನ್ನಡೆದರು. ನಂತರ ಹಲವಾರು ವೇದ ಪಂಡಿತರೊಂದಿಗೆ ಸನ್ನಿಧಾನಗಳವರು ವೇದ ಘೋಷಗಳೊಂದಿಗೆ ಮಂತ್ರವನ್ನು ಪಠಿಸುತ್ತಾ ಶ್ರೀ ಕಂದ್ರಿನಾಥ ಸ್ವಾಮಿ ಗರ್ಭಗುಡಿಯ ಪರದಿಯನ್ನ ಸರಿಸಿ ಶ್ರೀ ವಿಧುಶೇಖರ ಭಾರತಿ ಸನ್ನಿಧಾನಗಳವರು ಗರ್ಭಗುಡಿಗೆ ಪ್ರವೇಶ ಪಡೆದರು.
ಗರ್ಭಗುಡಿಗೆ ಪ್ರವೇಶ ಪಡೆದ ಶ್ರೀಗಳು ಶ್ರೀ ಕಂದ್ರಿಯನಾಥ ಸ್ವಾಮಿಯ ಮೂರ್ತಿಗೆ ನಮಸ್ಕರಿಸಿ ಮಂತ್ರ ಪಠಿಸುತ್ತಾ ವಿಗ್ರಹಕ್ಕೆ ಗಂಗಾಭಿಷೇಕವನ್ನ ನೆರವೇರಿಸಿ ನಂತರ ಶ್ರೀ ಕಂದ್ರಿನಾಥ ಸ್ವಾಮಿಯ ವಿಗ್ರಹಕ್ಕೆ ಗಂಧ, ಧೂಪ, ಶ್ರೀಗಂಧದೊಂದಿಗೆ ಸ್ವಾಮಿಗೆ ಪುಷ್ಪಾಲಂಕಾರವನ್ನ ಕಣ್ತುಂಬುವಂತೆ ಮಾಡಿದರು. ನಂತರ ಪೂಜೆಯನ್ನು ನೆರವೇರಿಸಿದರು.
ಚತುರ್ದಂತಂ ಗಜಾರೂಢಂ ವಜ್ರ ವಜ್ರಾಂಕುಶಧರಂ ಶರಂ ಶಚೀಪತಿ ನೌಮಿ ನಿತ್ಯಂ ನಾನಾಭರಣಭೂಷಿತಂ.
ಆಶ್ರಯಾ ಭೂಮಿರ್ವರಾಹೇಣ ಸಮಧೃತ ಅನಂತಸಸ್ಯದಾತ್ರಿ ಯಾತಾನ್ನಮಾಮಿ ವಸುಂಧರಾ.
ಸರ್ವೇಷಾಮಾಶ್ರಯಾ ಭೂಮಿರ್ವರಾಹೇಣ ಸಮುದ್ಧೃತಾ ಅನಂತಸಸ್ಯದಾತ್ರೀ ಯಾತಾನ್ನಮಾಮಿ ವಸುಂಧರಾಂ.
ರುದ್ರೋ ದೇವೋ ವೃಷಾರೂಢಶ್ಚತುರ್ಬಾಹುಸ್ತ್ರಿಲೋಚನಃ ತ್ರಿಶೂಲಖಡ್ಗೋ ವರದಾ ಭಯಪಾಣಿರ್ನಮಾಮಿ ತम्.
ರುದ್ರೋ ದೇವೋ ವೃಷಾರೂಢಶ್ಚತುರ್ಬಾಹುಸ್ತ್ರಿಲೋಚನಃ ತ್ರಿಶೂಲಖಡ್ಗೋ ವರದಾ ಭಯಪಾಣಿರ್ನಮಾಮಿ ತम्. ಆಗ್ನೇಯಃ ಪುರುಷೋ ರಕ್ತಃ ಸರ್ವದೇವಮಯೋವ್ಯಯಃ ಧೂಮ್ರಕೇತುರ್ಯೋಧ್ಯಕ್ಷಸ್ತಸ್ಮೈ ನಿತ್ಯಂ ನಮೋ ನಮಃ.
ಆಗ್ನೇಯಃ ಧೂಮ್ರಕೇತುರ್ಯೋಧ್ಯಕ್ಷಸ್ತಸ್ಮೈ ನಿತ್ಯಂ ನಮೋ ನಮಃ.
ಛಾಗಸ್ತಃ ಸಾಕ್ಷ್ಯಸೂತ್ರಶ್ಚ ಸಪ್ತಾರ್ಚಿಶಕ್ತಿಧಾರಕಃ ವಹ್ನಿಸ್ತಂ ಚ ಕರೇಣಾಸ್ಯ ಕರಮನ್ಯಂತು ಕಾರಯೇತ್.
ಶ್ರಶ್ಚ ಸಪ್ತಾರ್ಚಿಶಕ್ತಿಧಾರಕಃ ವಹ್ನಿಸ್ತಂ ಕರಮಂತು ಕಾರಯೇತ್.
ಭವಃ ಶರ್ವೋ ರುದ್ರಃ ಪಶುಪತಿರ್ಭೋಗ್ರಸ್ವಹಮಹಸ್ಸ ಭೀಮೇಶಾನಮಿತಿ ಯಾದಿತಿ ನಿಶ್ರುತಂ ಅಮುಷ್ಮಿನ್ ಪ್ರತ್ಯೇಕಂ ಪ್ರವಿಚರತಿ ದೇವಶ್ರುತಿರಪಿ ಪ್ರಿಯಾಯಾಸ್ಮೈ ಧಾಮ್ನೆ ಪ್ರಣಿಹಿತನಮಸ್ಯಾನ್ ಮಮಸ್ಯೋಸ್ಮಿ ಭವತೆ.
ಭವಃ ಶರ್ವೋ ರುದ್ರಃ ಪಶುಪತಿರ್ಭೋಗ್ರಃ ಸಹಸ್ರಾ ದಂಡಹಸ್ತಧರಂ ದೇವಂ ಧರ್ಮರಾಜ ಮಹಾಬಲ ಮಹಾಕಾಲ ಮಹಾದೇವ ನಮೋಸ್ತುತೆ.
ದಂಡಹಸ್ತಧರಂ ದೇವಂ ಧರ್ಮರಾಜ ಮಹಾಬಲ ಮಹಾಕಾಲ ಮಹಾದೇವ ಧರ್ಮಮೂರ್ತೆ ನಮೋಸ್ತುತೆ.
ಯಜಮಾನಂ ಸಪತ್ನೀಕಂ ಕಮಲಾಕ್ಷಶ್ಚ ರಕ್ಷತು.
ಯಜಮಾನಂ ಸಪತ್ನೀಕಂ ಕಮಲಾಕ್ಷಶ್ಚ ರಕ್ಷತು. ರಕ್ಷಾಹೀನಂ ತು ಯತ್ಸ್ಥಾನಂ ತತ್ಸರ್ವಂ ರಕ್ಷತಾಂ ಹರಿಃ.
ರಕ್ಷಾಹೀನಂ ತು ಯತ್ಸ್ಥಾನಂ ತತ್ಸರ್ವಂ
ನಮಸ್ತೆ ಕಾಲರೂಪಾಯ ನಮಸ್ತೆ ವರದಾಯಕ ನಮಃ ಸರ್ವೋತ್ತಮ ಶ್ರೀಮನ್ ಶ್ರೀಮನ್ ಸದಾಶಿವ ನಮೋಸ್ತುತೆ.
ಶ್ರೀಮಾನ್ ಸದಾಶಿವ ನಮೋಸ್ತುತೆ.
ನಿರ್ರತಿಂ ಖಡ್ಗಹಸ್ತಂ ಚ ಸರ್ವಲೋಕೈಕಪಾವನಂ ನರವಾಹನಮತ್ಯುಗ್ರಂ ವಂದೇಹಂ ಕಾಲಿಕಾಪ್ರಿಯಂ.
ನಿರೃತಿಂ ಖಡ್ಗಹಸ್ತಂ ಚ ನರವಾಹನಮತ್ಯುಗ್ರಂ ಜಪಾಕುಸುಮಸಂಕಾಶಂ ಕಾಶ್ಯಪೇಯಂ ತಮೋರಿಂ ಸರ್ವಪಾಪಘ್नं ಪ್ರಣತೋऽಸ್ಮಿ ದಿವಾಕರಂ.
ಜಪಾಕುಸುಮಸಂಕಾಶಂ ಕಾಶ್ಯಪೇಯಂ ಮಹಾದ್ಯುತಿಂ ತಮೋರಿಂ ಸರ್ವಪಾಪಘ್ನಂ ಪ್ರಣತೋऽಸ್ಮಿ ದಿವಾಕರಂ.
ನಮಸ್ತೆ ರುದ್ರರೂಪಾಯ ನಮಸ್ತೆ ನಂದಮೂರ್ತಯೇ ನಮೋ ಲೋಕೈಕನಾಥಾಯ ನಮಸ್ತೆ
ನಮಸ್ತೆ ರುದ್ರರೂಪಾಯ ನಮಸ್ತೆ ನಂದಮೂರ್ತಯೇ ನಮೋ ಲೋಕೈಕನಾಥಾಯ ನಮಸ್ತೆ ಸರ್ವಸಾಕ್ಷಿಣೇ. ವರುಣಂ ಪಾಶಹಸ್ತಂ ಚ ಯಾದಸಾಂ ಪತಿಮೀಶ್ವರम् ಅಪಾಂ ಪತಿಂ ಅಹಂ ವಂದೇ ದೇವಂ ಮಕರವಾಹನಂ.
ಹಸ್ತಂ ಚ ಯಾದಸಾಂ ಪತಿಮೀಶ್ವರम् ಅಪಾಂ ಪತಿಂ ಅಹಂ ವಂದೇ ದೇವಂ ಮಕರವಾಹನಂ. ನಮೋ ನಮಸ್ತೆ ಸ್ಫಟಿಕಪ್ರಭಾಯ ಸುಶ್ವೇತಹಾರಾಯ ಸುಮಂಗಲಾಯ.
ನಮೋ ನಮಸ್ತೆ ಸ್ಫಟಿಕಪ್ರಭಾಯ ಸುಶ್ವೇತಹಾರಾಯ ಸುಮಂಗಲಾಯ.